ಅಲ್ಲ, ಯಾರಿಗೆ ಮಾತಾಡ್ತಿದೀಯ ನೀನು? ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಏನ್ ಸದಾ ನೋಡ್ಕೊಂಡ್ ಮಾತಾಡ್ತಿದ್ದೀನಿ ನೀನು? ಅಲ್ಲ ಕಣ್ ಮಗ ಸೊಬಿತ ಇದಕ್ಕವ, ನಾನೇನ್ ಮಾಡ್ದೆ? ನೋಡ್ರಿ, ನಾನು ಏನಾರ ಅನ್ನ ಹೆಂಗ್ ಮಾತಾಡ್ತಾವಳೆ. ಓಹೋ, ಏನ್ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ದೀರಾ? ಏನ್ ಗೊತ್ತಾಕಿಲ್ಲ ಅನ್ಬಿಟ್ಟು ಮಂಡಂಗೆ ದಬಾಯಿಸ್ಕೊಂಡ್ ಕೂತಿದ್ದೀರಾ? ಓ ಸರಿ ಕಂತ ಹಾಕು. ನಾನೇನನ್ನವ? ನಾನು ಏನಾರ ತಪ್ಪಾಗಿ ಮಾತಾಡ್ದ? ನೀನೇ ಕಾಸು ಕೊಡ್ಬೇಕಾಗಿತ್ತು ನೀನು. ಇವ್ರ ಕೆಲ್ಸಕ್ಕೆ ಹೋಗ್ದ್ರೆ ಎಲ್ಲಾರು ಬುದ್ಧಿ ಕಲ್ತ್ಕೊಳ್ಳಿ ಅನ್ಬಿಟ್ಟು ಕಾಸು ಕೊಟ್ಟು ಕೊಟ್ಟು ನೀವೇನೋ ಪಾಠ ಮಾಡ್ತೀರಿ. ಇವ್ರು ಅದೇ ಪಾಠ ಆದಾಗ ಎಲ್ಲಿ ತಂದ್ಕೊಡೋನ್ ಕಾಸು ನಾನು? ಆ ಏನ್ ಡೈಲಿ ಕಾಸು ಕೊಡಕ್ಕೆ ನಾನು ಬ್ಯಾಂಕ್ ಮಡಗಿದ್ದಾನ ನಿನ್ ಗಂಡನ್ ಕಾಸು ಕೊಡಕ್ಕೆ? ಅಣ್ಣ, ಯಾಕಡೆ ನೋಡೋಣ ಹೆಂಗ್ ಮಾತಾಡ್ತಾ ಇದಾರ ಅಂತ. ನೀನಾಗ ಬಂದಿದ್ದ, ನಾನು ಕರ್ದ ಬಾಕು ಬಂದವ್ರಿಗೆ ಇತ್ತಾಗ ಬನ್ನಿ ಅನ್ನೋ ಸಂಪ್ರದಾಯ ನಮ್ ಕಲ್ಸಿರ ನಮ್ಮ ಅವ್ವ ಅಪ್ಪ. ಅತ್ತಾಗ ಹೋಗಿ ಏನೋ ಬುದ್ಧಿ ಕಲ್ತಿಲ್ಲ ನಾವು. ನೀವು ಇಷ್ಟು ಬೆಂಕಿ ಕಂದ್ರೆ ಯಾವಾಗ ಮಾತಾಡೋದ್ ಕಲಿ. ನಿನ್ನ ಅದಕ್ಕೆ ಅದಕ್ಕೆ ಅನ್ಕೊಂಡು ನಾನುವೇ ಗೌರವ ಕೊಟ್ಬಿಟ್ಟು ನಿಂತ ಬಹುಮಾನ ಇಸ್ಕೊಂಡು ಸಾಕಾಗದ್ ನಾನು. ನಿನ್ ಜನ್ಮಕ್ಕೆ ಬೆಂಕಿ ಕ. ಅಲ್ಲ, ಹೆಂಗ್ ಮಾತಾಡ್ತಾಳೆ ನೋಡು, ಹೆಂಗ್ ಮಾತಾಡ್ತಾಳೆ ಅಂತ. ಅಂತೇಳು ಇಂತೇಳು ಶೋಭಿತಾ ಅವಳು ಇವಳು ನನ್ನ ಹೆಸರು ಬೈಕ್ ನಿನ್ಗೆ ಎಷ್ಟು ದಕ್ಷತಿದ್ ನಿನ್ಗೆ ಇಳಿಸ್ತೀನಿ ಮರುವದಿಯಾ. ಅದಕ್ಕೆ ಅನ್ಬಿಟ್ಟು ಗೌರವ ಕೊಡ್ತೀನಿ ಅಂತ ಏನೋ ಲೋಪರ್ ಗುಡ್ಸಟ್ಟಿರ. ಏನಂತ ಇದೀನಿ ನೀನು? ಏನ್ ಮಾತಾಡ್ತಿದ್ದೀನಿ ನೀನು? ಇದ್ಯಾರು ಗುಡ್ಸಟ್ಟಿದಿ? ನೋಡ್ರಿ ನೋಡ್ರಿ ಹೆಂಗ್ ಮಾತಾಡೋಳು.
ಮಾತಾಡ್ಸ್ಕೋ ಮತ್ತು ನೀನು ಯಾಕೆ ಮಾತಾಡ್ಬೇಕಾಗಿತ್ತು ನೀನು? ಅವಳ ಬಗ್ಗೆ ನೀನು ಯಾಕೆ ಮಾತಾಡ್ಬೇಕಾಗಿತ್ತು ನೀನು?
ಆ ನೀನು ಸರಿಯಾಗಿದೆಯಲ್ಲ, ತಂಗಿ ಜೊತೆ ಸೇರ್ಕೊಂಡು, ಅಯ್ಯೋ ಎಲ್ಲ ಸೇರ್ಕೊಂಡು ನನ್ನ ವಾರದಿನ ನ್ಯಾತಕ್ ಪುಡಿಯತ್ತಾಗೆ ನೀವೇ ಇರೀರಿ ಅಂತ ಬುದ್ಧಿ ನಾವು ಕಲ್ತಿಲ್ಲ. ವಾರದಿನ ಯಾತಕ ಬುದ್ಧಿಯ ನೀವು ಕಲ್ತಿರ್ಬೇಕು, ಅದಕ್ಕೆ ಆಡ್ತಾ ಇದೀರಿ. ಅಲ್ಲ ನೋಡಿ, ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದೀರಿ ಅನ್ಬಿಟ್ಟು, ಯಾವ ಥರ ಬುದ್ಧಿ ಕಲ್ತಿದ್ದೀರಿ ಅನ್ಬಿಟ್ಟು. ಪರವಾಗಿಲ್ಲ, ನೀವೇ ಸುಮಾರು ಬುದ್ಧಿ ಕಲ್ತಿದ್ದೀರಿ. ಹುಷಾರು, ಇನ್ನೊಂದ್ಸತಿ ನಾನು ಸುದ್ಗಿದಿ ಮಾತಾಡೋದು ಸರಿಯಾಗಿ ಇಳಿಸ್ಬಿಡ್ತೀನಿ ನಿನಗೆ. ಓ ನಾವೇನೋ ಓಲಿ ಅನ್ಕೊಂಡು ಅದಕ್ಕೆ ಗೌರವ ಕೊಡ್ತಿದ್ವಲ್ಲ, ಅದಕ್ಕೇನೋ ನನ್ನ ಸುದ್ದಿ ಯಾಕೆ ಮಾತಾಡಿಯ ನೀನು? ಯಾಕೆ ಯಾಕೆ ಮಾತಾಡಬೇಕು ಅಂತ ನನಗೆ ಏನು ಎಷ್ಟು ದಿವಸ ಕರ್ದು ಬಾಣಿಸಿದ್ಯಾ ನೀನು? ಇನ್ನು ನನ್ನ ಅದ್ನೇ ಅನ್ಬಿಟ್ಟು ಏನು ಕರ್ದಿ ಕರ್ದಿ ಬಾಣಿಸಿದ್ಯಾ? ಸೀರೆ ಹಾಕಿ ತಂದಿದ್ಯಾ? ಏನು ಮಾಡಿದ್ಯಾ ನೀನು? ಏನು ಮಾಡಿದ್ಯಾ? ನಾನು ಸುದ್ದಿ ಯಾಕೆ ಮಾತಾಡ್ಬೇಕು ನೀನು? ಮನೆ ಬಾಗಿಲಿಗೆ ಬಂದ ನಮ್ಮ ಅಣ್ಣ ಬಣ್ಣ ಅಂದ್ಬಿಟ್ಟು ಊಟಕ್ಕೆ ಕೊಟ್ಟೆ ಇಕ್ತೀನಿ, ನೀನೇ ಒಳ್ಳೆ ನಮ್ಮ ಅಣ್ಣ ಕೊಟ್ಟು ಮಾತಾಡಬೇಡ ಅಂತ ಹೇಳಕ್ಕೆ ಯಾಕೆ ಯಾಕೆ ಹೇಳು? ಓ ಅಕ್ಕ ತಂಗಿಯರ ಜೊತೆ ಅಣ್ಣ ತಂದಿರ್ ಕೊಟ್ಟು ಹುಟ್ಟಿರ್ತಾನೆ ಗೊತ್ತಾಗತ್ತೆ ನಿನಗೆ. ಒಂಟು ಬೇವರ್ಸಿ ಹುಟ್ಟಿರೋರ್ಗೆ ಇನ್ನೇನು ಗೊತ್ತಾದದು? ಒಂಟು ಬೇವರ್ಸಿಗಳಂಗೆ ಒಬ್ಬೊಬ್ಬರೇ ಹುಟ್ಟ್ರಿ ಇನ್ನೇನು ಗೊತ್ತಾದದು ಹೇಳು? ನಿಮ್ಗೇನು ಗೊತ್ತಾದದು ಅಕ್ಕ ತಂಗಿಯರ ಪ್ರೀತಿ? ನಾವು ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ಅಂತ ನಿಮ್ಗೆ ನೋಡ್ಕೊಂಡ್ವಲ್ಲ, ಅದಕ್ಕೆ ಹಿಂಗೆಲ್ಲ ಅನ್ಸ್ಕೋಬೇಕು ನಾವು. ಅಲ್ಲ, ಹೆಂಗ್ ಮಾತಾಡ್ತೀಯ ನೋಡಿ, ಎಷ್ಟು ಮಟ್ಟಿಗೆ ಮಾತಾಡ್ತೀಯ ಅಂತ. ಅಲ್ಲ ಕಣವ ಸೋಬಿತಾ, ಈಗ ಏನಾಯ್ತು ಅಂತ ಹಿಂಗಂತಿದ್ದೆ ನೀ ಏನೇನು ಬರ್ದು ಮಾತಂದೆ ನಾನು? ಮತ್ತೆ ಕ್ವಾಪತ್ತಕ್ಕಿಲ್ವ ಕೆಲ್ಸಕ್ಕೆ ಹೋಗ್ದಾನೆ ಇವ್ರು ಉಳ್ಕೊಂಡಾಗ ನಿಮ್ ಗಂಡಿರು ಇವ್ರಂಗ್ ಬುದ್ಧಿ ಕಲ್ತಿರು ಗೊತ್ತಾಗೋದು ನಿಮ್ಗೆ ಎಷ್ಟು ಅನ್ವಾಸ ಹತ್ಬೇಕಾಗಿತ್ತು ಅಂತ. ನಾವೇ ಕನ್ಸ್ಕೊಳವ ನನ್ಗೆ ಹಾಕಿ ನನ್ನ ಯಾಕಂಗಂದೆ ನೀನು? ನಮ್ಮ ಅಣ್ಣವೇ ಚೆನ್ನಾಗಿ ನೋಡ್ಕೊತಿದ್ದೆ, ಏನೋ ಕೈ ತುಂಡ ಆಯ್ತದೆ ಅಂತೇನಾದ್ರೂ ಈಗ ದುಡ್ಡಿದ್ದಾಗ ಮಾತ್ರ ಬೇಕು, ಇಲ್ದಾಗ ಬೇಡ ಅನ್ನಕತ್ತದ. ನನ್ನ ಗಂಡವೇ ಎಲ್ಲ ಲಾಸ್ ಮಾಡ್ಕೊಂಡು ಬಿದ್ದಾಗ್ಲೂ ನಾನು ನನ್ನ ಗಂಡನ ಕೈ ಬಿಡ್ನಿಲ್ಲ ಕಣವೇ. ನಿನ್ನಂಗ ಗುರುವಾಗ ಮಾತಾಡ್ನಿಲ್ಲ ನಾನು. ಓ ಬಂದ್ಬಿಟ್ಟಿದೆ ಹೇಳಕ್ಕೆ ನಾನು ಸುದ್ಗಿದ್ದಿ ಮಾತಾಡ್ಬಿಟ್ಟಿಯೇ. ಏನು ಆಫೀಸ್ಗೆ ಸೇರ್ಸ್ಕೊಂಡಿಲ್ಲ ಹಂಗೆ ಹಂಗೆ ಅಂತಿದ್ದಲ್ಲ ನೀನು? ಏನು ಆಫೀಸ ಯಾಕೆ ಏನು ನಿನ್ ಗಂಡ ಓಪನ್ ಮಾಡ್ಕೊಟ್ಟಿದ್ನೋ ಇಲ್ಲ ನಿಮ್ಮ ಅಪ್ಪ ಓಪನ್ ಮಾಡ್ಕೊಟ್ಟಿದ್ನೋ? ನೋಡ್ರಿ ನೋಡಿ, ನಿಮ್ಗೆ ಗಂಡ ಓಪನ್ ಮಾಡ್ಕೊಟ್ಟಿದ್ನ ಅಂತಳೆ, ನಿಮ್ಗೆ ಹೆಂಗೆ ಅಂತವಳು ನೋಡಿ. ನಮ್ಮ ಅಪ್ಪನ ಸುದ್ದಿ ಯಾಕವ? ನಮ್ಮ ಅಪ್ಪನ ಸುದ್ದಿ ಯಾಕೆ ನಿಮ್ಗೆ?
ಅನ್ಲಿ ಬಿಡು, ಅನ್ಸ್ಕೋ. ಇಷ್ಟಕ್ಕಂಟ ನೀನು ಮಾತಾಡ್ನಿಲ್ವಾ? ನನ್ನ ತಂಗಿಗೆ ಯಾಕೆ ಮಾತಾಡ್ಬೇಕು ನೀನು?
ನೋಡ್ದ ನೋಡ್ದೆ ಎಷ್ಟು ಮಟ್ಟ ಬುದ್ಧಿ ಕಲ್ತಿದಿ ಅನ್ಬಿಟ್ಟು. ಹಾ ತಂಗಿ ಮುರ್ಕೊಂಡು ನನ್ಗೆ ಅವಮಾನ ಮಾಡ್ತಾ ಇದೀನಿ ನೀನು. ಹಂಗಾರೆ ಏನು ಅರ್ಥ ನಿಂದು? ನಾನು ಬೇಕಾಗಿಲ್ಲ ಬೇಕಾಬಿಟ್ಟಿಲ್ಲ ಯಾಕ ನಾನು ಅಲ್ವಾ ಜೀತ ಮಾಡಕ್ ಬೇಕು ನಿನಗೆ?
ಏ ಕುತ್ಕಲೆ, ಬಾಯ್ ಮುಚ್ಕೊಂಡು ಸುಮ್ಮನೆ ನೀನು. ಒಳ್ಳೆ ಹಾಡ್ಬೇಡ ನೀನು. ಅವಳಿಗೆ ಯಾಕೆ ಮಾತಾಡ್ಬೇಕು ನೀನು? ನಿನ್ ತಪ್ತಾನೆ. ಒಳ್ಳೆ ಸರಿ ಉಳ್ದೊಳೆಯ ಶೋಭಿತಾ, ನಡಿಯವ ಸುಮ್ಮನೆ, ಬೇಡ ಏನು ಮಾತಾಡ್ಬೇಡ.
ಅಲ್ಲ ಕಣ, ಇದೇ ಅವಳ ಹಣೆ ಬರ, ನಮ್ಮ ಕೈಯಿಂದ ಕಾಸು ದಂಡ. ಹಿಂಗೆಲ್ಲ ಮಾತು ಕೇಳ್ಬೇಕು ಅಂತ ಏನೋ ನಮ್ಗೆ ಹಣೆ ಬರ್ ಬಂದಿರೋದು? ಏನು ಯಾವಾಗ್ಲಾರೇ ಕರ್ದಿ ಬಾವಣಿಸಿದಳ ನಮ್ಮನ್ನ. ಹಾ ತಪ್ಪೆ ಸಂಗ್ರಹಣೆ ಇಲ್ಲ ಇವ್ರದ್ದೆಲ್ಲವ, ನಾವೇ ಬರೀ ಮಾತು ಕೇಳವ? ಹಣೆ ಬರ್ ಬಂದಿದ್ದು ನಮಗೆ ಮಾತು ಕೇಳಕ್ಕೆ. ಹುಷಾರು, ಇನ್ನೊಂದ್ಸತಿ ನಮ್ಮ ಸುದ್ಗಿದ್ದಿ ಮಾತಾಡಿದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಓ ಅಯ್ಯೋ ಆಯ್ತು ಹೋಗೋ ಪುಣ್ಯತ್ಕೈತಿ. ನಿಮ್ಮ ಸುದ್ದಿ ನಾವು ನಿಮ್ಮ ಹಾದಿಗೂ ಬರಕಿಲ್ಲ, ನಿಮ್ಮ ಸುದ್ದಿಗೂ ಬರಕಿಲ್ಲ. ಹೋಗು ಹೋಗು, ನಿಮ್ಮ ಸುದ್ದಿ ನಾವ್ಯಾಕೆ ಬರವ? ಥೂ, ಅದೇನೋ ಒಂದಂಗಾಯ್ತು. ಕೊಚ್ಚೆ ಮೇಲೆ ಕಲ್ಲಾಕೊಂಡು ನಮ್ಮಕ್ಕೆ ಯಾರದು? ಏ ಸರಿಯಾಗಿ ಇಳಿಸ್ತೀನಿ ನಿನ್ಗೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿಗೆ ಯಾರನ್ನೇ ಕೊಚ್ಚೆ ಅಂತಿದ್ದೀನಿ ನೀನು? ಯಾರನ್ನ ಕೊಚ್ಚೆ ಅಂತಿದ್ದೀಯ ಗುರ್ಸಟಿ ನೀನು? ಇಳಿಸ್ತೀನಿ ನೋಡಿ, ಬಾಯಿ ಬಂದಾಗ ಹೋಗಿತೀನಿ ನಿನ್ವೇ. ನಿನ್ ಜನ್ಮಕ್ಕೆ ಬೆಂಕಿ ಕ ನಿನ್ನ ಹೆಂಗ್ ಬೊಗಳ್ತಾಳ ನೋಡು. ಅದಕ್ಕೆ ಯಾರಿಗೂ ಸತಿ ಅಂತಿದ್ದಿ, ಸರಿ ಗಿಳಿಸ್ತೀನಿ ನಾನು ಮರ್ವದಿಯ. ಓಹೋ, ಪರವಾಗಿಲ್ಲ, ಹೆಂಗಂತವಳು ನೋಡು. ಏನು ಎಷ್ಟು ಜನ ಮಾಡ್ಕೊಂಡಿರೋ ದುಡಕ್ ಬಂದಿದೆ ನೀನು? ಹಾ, ನೋಡಿದ್ರೆ ಅಲ್ಲೇ ಬರ್ಲ ನೋಡೇನು.
ಮಗ, ಏ ನಡಿ ನೀನು, ನಡಿ ನೀನು ಮನೆಗೆ ನಡಿವ.
ಮುಂಡೆ ಮಗನೇ, ನೀನ್ ಕಟ್ಕೊಂಡು ಅನ್ಬಾರ್ದು ಮಾತ್ಕೊಳ್ಳೋ, ಆಡ್ಬಾರ್ದು ಕೈಲ ಲೆಕ್ಕಾಚಾರ ಇಲ್ದೋದರ್ ಕೈಲಲ್ಲವ ಬಯಸ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತು ನನಗೆ. ನೀನ್ ಯಾಕೆ ಲೆಕ್ಕಾಚಾರ ಇಲ್ದೋದರ್ ಸುದ್ದಿ ಮಾತಾಡ್ರೆ? ನಾನು ಲೆಕ್ಕಾಚಾರ ಬತ್ತಿತ್ತಿಲ್ಲ ತಾನೇ, ಯಾಕೆ ಮಾತಾಡ್ಬೇಕಾಗಿತ್ತು ನೀನು? ಯಾಕೆ ಮಾತಾಡ್ಬೇಕಾಗಿತ್ತು ನೀನು ಅಂತ? ನಿನ್ ತಿಕ್ಕ ನೀನು ಹೆಚ್ಕೊಟ್ಟ ತೊಳ್ಕೊಂಡಿರೋ ಬೇರೆ ಸುದ್ದಿ ಯಾಕೆ ನಿನಗೆ? ಯಾಕೆ ನಾನು ಹೇಳ್ಕೊಟ್ಟಿದ್ದವ ಹೇಳ್ಕೊಟ್ಟಿದ್ದವ ನಿನಗೆ ಕೆಲ್ಸಕ್ಕೆ ಹೋಗ್ಬೇಡ ನೀನು ಅಂತ ಹೇಳ್ಕೊಟ್ಟಿದ್ದವ ಹೇಳು. ಓಹ್, ಇವು ಬಂದ ತಕ್ಷಣ ಇವ್ರು ಕಳ್ಸ್ಬಿಟ್ಟಿದ್ಲಲ್ಲ ಕೆಲಸಕ್ಕೆ ಅನ್ಬಿಟ್ಟು ಸೇರ್ಸ್ಕೊಬಿಡ್ಬೇಕಾಗಿತ್ತು. ನನ್ನ ಕೈ ಕೆಳಗಿದ್ದಾರೆ ನನ್ನ ಗಂಡ. ಹಾಂ, ಅವರು ನಿನ್ನಂಗೆ ಬಯಸ್ಕೊಳಕಿಲ್ಲ ಕಣ, ಬಾಯಿ ಬಂದಂಗೆ ಎರ್ತಿ ಕೈಲಿ ನಾನು ಹೇಳ್ದಷ್ಟೇ ಕೇಳೋ ಅಂತ ಗಂಡ್ಸಲ್ಲ ನನ್ನ ಗಂಡ. ಎರ್ತಿ ಮಾತು ಕಟ್ಕೊಂಡು ಕುಣಿ ಅಂತನಲ್ಲ ನನ್ನ ಗಂಡ. ಉಂಕನ್ ಹೋಗವ ನಿಮ್ಮ ಅಣ್ಣ. ನಾನು ಏನು ನಾನು ಇರ್ತದಲ್ಲ ಇಟ್ಕೊಂಡಿನಿ, ಸರ್ಕಟ್ ಹಾಕೊಂಡ ಏನೇ ಕತೆ. ಓ, ಇದೊಳೆ ಸರಿ ಆಯ್ತಲ್ಲ ಇದೇ ನಿಂಗೆ ಬಾಯಿ ಬಂದಾಗ ಮಾತಾಡಿಯ ನೀನು? ಹೊತ್ಕೆನೋ ಗೌರವ ಇಲ್ದಾನೆ ನೀನು? ಪರವಾಗಿಲ್ಲ ನೀನುವೇ. ಯಾರು ಏನು ಗೌರವ ಕೊಟ್ಟಾರ ನಿನಗೆ? ನೀನು ಗೌರವ ಕೊಡ್ತಾನೆ ಇಷ್ಟು ಗಂಟೆ ಏನೇನು ಮಾತಾಡ್ದೆ ನೀನು? ನಾನು ಕೇಳಿಸ್ಕೊಳ್ಳಿ ಅನ್ಕೊಬಿಟ್ಟಿದ್ದೀನಿ ನೀನು. ಕೇಳಿಸ್ಕೊಳ್ಳಿ ನೀನು ಅನ್ಕೊಬಿಟ್ಟೆ ಹೇಳು. ಯಾಕೆ ನೀನು ಅಗ್ರವಾಗಿ ಮಾತಾಡೋಕ್ಕೆ ನಾನು ಮಾತಾಡ್ತಿರೋದು ಅಲ್ಲ. ಮನೆ ಬಾಕ್ಲಿಗೆ ಬಂದವ್ರಿಗೆ ಇಟ್ಟಿಕ್ಕಿದೆ ತಪ್ಪ? ಕೊಟ್ಟೆ 1,000 ಕೊಡ್ತಾನೆ ಏನಂತೆ ನಿನ್ನೆ ನಿನ್ನೆ ಹೇಳಿ ಕೇಳಿ ಕೊಡ್ಬೇಕಾಯ್ತಾ? ನೀವು ಕೊಟ್ಟು ಮಡಗಿ ದುಡ್ಡು ಕೊಟ್ಟಿದ್ದೆ ನಾನು. ಓ, ಇದೊಳೆ ಸರಿ ಆಯ್ತು, ಇವಳ್ದೊಳೆ ತೀಟೆ ಜಗಳ ಇವೆಲ್ಲ ನಾನು ಬಿಟ್ಕೊಬೇಡ ನೀನು.
ಮಗ, ಆಯ್ತು ನಡಿವ. ನೋಡು, ಅಕ್ಕಪಕ್ಕದ ಆಡ್ಕತ್ತಾರೆ ಜನಗಳು. ಇದಕ್ಕೆ ಕಚ್ಚಾಡೋರು ನಾಯಿಗಳಂಗೆ ಅನ್ಕೊಂಡು ಇದು ಬೇಜಾರು ಮಾಡ್ಕತ್ತಾರೆ. ನಡಿವ, ನಡಿ ನೀನು ಸುಮ್ಮನೆ ನೀನು.
ಅಣ್ಣ, ನಿನ್ ಕೈ ನಾರೇ ಮುಗಿತೀನಿ, ನೀನು ಕಾಲು ಕಟ್ಬೇಕು ಕಟ್ಕೊತೀನಿ. ನಾನು ಮನೆ ಬಾಕ್ಲು ಬರ್ಬೇಡ ಕಣ ನೀನು. ಅದಕ್ಕೆ ನಮ್ಮ ಕೈ ಕಾಸು ಖರ್ಚು ಮಾಡ್ಬಿಟ್ಟು ನಿಮ್ಮ ಇರ್ತಿರ್ಕಲ್ಲ, ನಮಗೆ ಉಗಿಸ್ಕೊಳಕ್ಕೆ ಆಸೆ ಇಲ್ಲ. ನೀನು ಕಾಲು ಕಟ್ಕೊತೀನಿ, ಇನ್ನ ಮನೆ ಬಾಕ್ಲಿಗೆ ಬರಬೇಡ. ಹಂಗೆಲ್ಲ ಹೇಳೋದು ಯಾಕೆ ಕುಡ್ದು ನೋಡ್ಬಿಟ್ಟು ಹೋಗಿ ಮುಂಡೆ ಮಗನಿಗೆ ಆಗ್ಲೇ ಅರ್ಥ ಆಗೋದು. ಯಾಕೆ ಮುಂಡೆ ಮಗ ನೀ ನಮ್ಮ ಮುಂಡೆ ಆಗಿದ್ದಾಳ, ಇಳಿಸ್ತೀನಿ ಸರಿಯಾಗಿ ಮರುವದಿಯ ನಿನಗೆ. ಓಹ್, ಏನೋ ಅದೇ ತಂದು ಕೊಡ್ತಿದಾಗ ಹೇಳುವೆ ನನ್ನ ಗಂಡ ತಂದು ಕೊಡ್ತಿದ ಅಂತ ಅದ್ನ ಹೇಳಕ್ಕಾಕಿಲ್ಲ ಅಲ್ವಾ? ಮೆತ್ತ ತಗೊಂಡೋಗಿ ತಗೊಂಡೋಗಿ ಒಳಗೆ ಮಡಿಕತ್ತಿದೆ ಬೀರ್ಗೆ ತಕೊಟಂಗೆ ತಕೊಟಂಗೆ. ಹಂಗಲ್ವಾ? ಇವತ್ತು ಕಷ್ಟ ಬಂದದೆ ಗಂಡಂಗೆ. ಕಷ್ಟ ಬಂದಾಗ ಸುಖ ಬಂದಾಗ ಎಲ್ಲ ಒಂದೇ ಸಮ ಇರಬೇಕು ಹೊರ್ತು ದುಡ್ಡಿದಾಗ ಒಂಥರ ಇಲ್ಲದಾಗ ಒಂಥರ ಅಲ್ಲ. ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ. ಅವನು ಸಂಪಾದನೆ ಮಾಡ್ಬಿಟ್ಟು ಯಾರಿಗೂ ಮಾಡಿತಿಲ್ಲ ಕತೆ, ನಿನಗೆ ಕತೆ ಮಾಡಿದ್ದು. ಓ ತಾಯಿ, ನಿಮ್ಮ ಅಣ್ಣ ಮಾಡಿಸ್ಕೊಡ್ದು ಅಡವೆ ಯಾ ಮನೆ ತಕೊಂಡಿದ್ದ ಅದು ಯಾರೋ ಮಾರಕದ್ದೆ ಕಣವೆ. ಅವಳು ಯಾವ ಕಣ್ ಬೀಳ್ತೋ, ಯಾವ ನನ್ನ ಮಕ್ಳು ಕಣ್ ಬೀಳ್ತೋ, ಎಲ್ಲ ಹಾಳು ಬಿದ್ದಿ ಗುಡ್ಸಿ ಗುಂಡ ಅಂತ ಆಯ್ತು ಕತ್ ಹೋಗು. ನೀನೇ ಹೊಟ್ಟೆ ಉರಿ ಮಾಡ್ಕೊಂಡು. ಹ್ಞೂ, ನಾನು ಕರ್ಬುಲ್ತಾನ ಹೊಟ್ಟೆ ಉರಿ ಮಾಡಿರೋದಕ್ಕೆ ನನ್ನ ಪರಿಸ್ಥಿತಿ ಹಿಂಗಾಗಿರೋದು. ಆಯ್ತು ಹೋಗವ, ಆಯ್ತು ಹೋಗು. ನನ್ನ ಪರಿಸ್ಥಿತಿ ಹಿಂಗಿದ್ರು ಸಿಕ್ಕಿಲ್ಲ, ನಾವು ಭಿಕ್ಷೆ ಬೇಡ್ಕೊಂಡು ತಿಂತೀವಿ ಹೊರ್ತು ನಿನ್ನ ಮನೆ ಮಕ್ಳು ಬರಕಿಲ್ಲ. ಹೋಗು ಹೋಗು, ನೀನು ಹೇಗಿತ್ತೆಗೆ ನಿನ್ನ ಜನ್ಮಕ್ಕೆ ಬೆಂಕಿ ಕೈ ಯಾರ್ಗ ನೀನು ಯೋಗ್ಯತೆಗೆ ಅಂತಿದ್ದೀನಿ ನೀನು? ಯಾರ್ಗಂಗೆ ಅಂತಿದ್ದೀನಿ ನೀನು? ಓಹೋ, ಕಟ್ಕೊಂಡು ಗಂಡನ್ ಕೊಟ್ಟೆ ಪ್ರೀತಿಯಿಂದ ಮಾತಾಡ್ಕೊಂಡು ಇರಕ್ ಬರ್ದ ಸಿಕ್ಕಿಲ್ಲ, ಮಾತಾಡ್ತಾಳೆ ಇಲ್ಲಿ. ಯಾ ಪ್ರೀತಿಯೇ ಗೊತ್ತಾಯ್ತದ ಅಲ್ಲಿ ಸಣ್ಣ ಮುಟ್ಟು ಕೆಲಸ ಮಾಡಿ ಬಂದ್ರೆ ನಿನ್ಗೇನವ ಬೇಕಾದಂತ ತಂದಾಕ್ತಾನೆ ತಿನ್ಕೊಂಡಿದೀಯ, ನಿನ್ಗೇನು ಗೊತ್ತಾದದು? ನೀನು ತಿನ್ಕೊಂಡೇ ಇರುವೆ, ಬೇರೆಯವ್ರು ಯಾವ ಯಾಕೆ ಪಡಕ್ ಹೋದೆ ನೀನು? ಇರುವೆ ಈಗಲೂ ಅವ್ನ ಕೆಲ್ಸಕ್ಕೆ ಹೋಗ್ತೀನಿ ಅಂತಾನೆ ಇರುವೆ ನೀನು. ಇರು ಈಗಲೂ ಕೆಲಸ ಮನೇಲಿ ಮಾಡ್ಕೊಂಡು. ಅಯ್ಯಯ್ಯೋ, ತಂದಾಕ್ತಾನೆ ನಿಮ್ಮ ಅಣ್ಣ, ಕಾಯ್ಕೊಂಡು ಕೂತ್ಕೊಳ್ಳೋದೇ ಅದೇ ಗಾಳಿ ಕುಡ್ಕೊಂಡು ಜೀವನ ಮಾಡ್ಬೇಕಾಯ್ತದೆ. ಏನಾರು ಮಾಡ್ಕೊಂಡು ನಮ್ಮ ಸುದ್ದಿಗಳು ಮಾತ್ರ ಮಾತಾಡ್ಬೇಡ ನೀನು, ಅಷ್ಟೇ ನಾನು ಹೇಳೋದು. ನೀನು ಹೋದ್ರಷ್ಟು ಬಿಟ್ರಷ್ಟು ಇದ್ರಷ್ಟು ನನಗೆ ಅವೆಲ್ಲ ಬೇಡ. ನನಗೆ ನನ್ನ ಸುದ್ದಿಯ ಮಾತು ಕಿತ್ತಾಡೋದು ಮಾತ್ರ ನಾನು ಬರ್ಲು ಸೇವನೆ ಮಾಡೋದು ನಾನು. ಉಂಕನು ಹೋಗವ, ಉಂಕನು ಹೋಗು. ನಾನು ಎಲ್ಲ ಕೊಟ್ಟು ಹೋಗ್ತಿದ್ದೀನಲ್ಲ ನಾನು. ನನ್ನ ಆದ್ನಿ ಒಳ್ಳೆಯವಳು ಅಂತ ಅದಕ್ಕೆ ಹಿಂಗೆಲ್ಲ ಮಾತ್ಕೊಂಡು ಕೇಳಬೇಕು ಕತ್ ನಾನು. ಓ, ನೀನು ಪರವಾಗಿಲ್ಲ, ಸುಮಾರಾಗಿ ಇದೆಯೇ ನೀನು, ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದೀಯೇ ಅಂದಂಗೆಲ್ಲ ಅನ್ಸ್ಕೊತಾರೆ ನಮ್ಮ ಮುತ್ತಿಗೆ ಒಳ್ಳೆಯವಳು ಅನ್ಕೊಂಡು. ನೀನು ಏನು ಮಾಡಿಲ್ಲ ನಮಗೆ, ಹೋಗು. ಇನ್ನು ನನ್ನ ತಮ್ಮನ ಇರ್ತೀನಾರೇ ಹೇಳು, ಮಾದೇವನ ಇರ್ತೀನಾರಯ್ಯ. ಒಂದೊಂದು ಹಬ್ಬಕ್ಕೂ ತನಗೆ ಯಾವಾಗ ತಗೊಂಡ್ರು ನನಗೂ ತಂದು ಅಷ್ಟು ಪ್ರೀತಿ ಮಾಡ್ತಾಳಲ್ಲ ಹೋದಾಗ, ಅದಕ್ಕೆ ನಾವು ಏನು ಎಷ್ಟು ಕೊಟ್ರು ಸಾಲದು. ನೀನು ಬಂದ್ರೆ ಅತ್ಲು ಮಕ ಇತ್ಲು ಮಕ ಹಾಕೊಂಡು ನಿಂತ್ಕೊತಿದೆ. ಈಗ ಈಗ ಮಾತಾಡ್ತೀಯ ಈಗ. ನಾವೇ ಅರ್ಥ ದುಡ್ಡಿರೋರಲ್ವಾ, ಅವ್ರ ಸಪೋರ್ಟಾಗಿ ನೀವು ಮಾತಾಡೋದು. ನಮ್ಮ ಏನಿರೋದು ಗತ್ಕೆಟ್ ಮುಂಡೆ ನಾವು ಗತ್ಕೆಟ್ ಹೋಗಿವಲ್ಲ, ಅದಕ್ಕೆ ನೀವೇನು ಮಾತಾಡಿರಿ? ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ. ಅಲ್ಲ ಬೆಳಕನವ ನಿನ್ ಗೌರವ ಇಷ್ಟ ಕಂಟ ಅವಳು ಇವಳು ಅಂತ ಮಾತಾಡ್ಬಿಟ್ಟು ಈಗ ಬನ್ನಿ ಹೋಗಿ ಅನ್ಬಿಟ್ರೆ ಮಾತಾಡಿರೋ ಮಾತುಗಳೆಲ್ಲ ಒಯ್ಕಿಲ್ಲ. ಬೆಳಕನ ಹೋಗು. ಗೌರವ ನಾವು ಕೊಡ್ಬೇಕು ಅನ್ಸ್ಬೇಕು, ನೀವು ಕೇಳ್ಬಿಟ್ಟು ತಗೊಳ್ಳೋದಲ್ಲ. ಓ, ಯಾವಳು ನಮ್ಗೆ ಗೌರವ ಕೊಡೋದು ಬೇಡ, ಯಾವಳು ಸವಸು ಬೇಡ ನಮಗೆ. ನಿನ್ ಸವಸ ನನಗೂ ಬೇಡ. ನಿನ್ ಸವಸ ಯಾಕೆ? ನಿನ್ನಿಂದೇನು ಬೆಳ್ಕರಿತಿತ್ತ? ನಿನ್ನಿಂದ ನನಗೇನು ಆದಾಯ ಆಯ್ತಿತ್ತು? ಏ ಹೋಗು, ಸುಮ್ಮನೆ ಬಾಯಿ ಮುಚ್ಕೊಂಡು. ಆಯ್ತು ಹೋಗವೆ, ಹೋಗು ಪುಣ್ಯಾತ್ಕಿತಿ ಹೋಗು, ನೀನು ಕಾಲ್ ಬೀಳನ, ತಪ್ಪಾಯ್ತು ಹೋಗು. ನಿಮ್ಮ ಸುದ್ದಿಗಳು ಮಾತಾಡಿದ್ಕೆ ಸಾರು. ಇನ್ನೊಂದ್ಸತಿ ಮಾತು ಕಿತಾಡಿಯೇ ಅಣ್ಣ, ನಿನ್ ಅಮ್ಮ ನೀನು ಕಾಲ್ ಕಟ್ಕೊತೀನಿ. ನಮ್ಮಿಂದ ನಿಮ್ಮ ಸಂಸಾರ ಹಾಳಾಗೋದು ಬೇಡ. ನಿನ್ನ ಪುನಃ ಮನೆ ತಗ ಬರ್ಬೇಡ ಕಣ ನೀನು.
ಬೇಡ ಹೋಗವ, ಹೋಗು, ಬೇಡ ಬರೋಕಿಲ್ಲ.
ಮುಂಡೆ ಮಗನೇ ಏನು ಮಾಡನೆ, ಯಾಕೆ ಹೋಗಿದ ಅಲ್ಗೆ?
ಅಲಕಲೆ ಏನು ಲೆಕ್ಕ ಇಲ್ಲಿ ಬಲ್ಲಿ ಅಂತ ಮಾತಾಡ್ದಲ್ಲ ನೀನು? ನೀನು ಮಾತಾಡಿ ಸರಿಯಾ? ತಿರ್ಗಾ ಹೇಳ್ತೀಯಲ್ಲ ನೀನು. ಏ.
ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ ಮುಂಡೆ ಮಗನೇ, ಎಲ್ಲಿ ಅಂತ ಕಾಯ್ಕೊಂಡು ಕೂತಿದ್ದೆ ನನ್ನ ಜೀವನ ಹಾಳು ಮಾಡಕ್ಕೆ? ನನ್ನ ಜೀವನವ ಯಾಕೆ ಕೊಡ್ಸಕ್ಕೆ ಅಂತ ಎಲ್ಲಿ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು ಅಂತ? ಆ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ಮುಂಡೆ ಮಗನೇ ನೀನು? ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನನ್ನ ಬಾಳೆ ಹಾಳು ಮಾಡ್ಬಿಟ್ಟಲು. ನಿನ್ ಕಟ್ಕೊಂಡು ತಪ್ಪಿಗೆ ಏನಾರು ಮಾಡ ಸಹಾಯನ ಅನ್ಸ್ಬಿಟ್ಟದ ನನಗೆ. ಆ ಥರ ವನವಾಸ ಕೊಡ್ತಾ ಇದೀನಿ ನೀನು. ಭಿಕ್ಷೆ ಬೇಡಕ್ಕೆ ಹೋಗಿದ್ದಿಲ್ಲ ಅವ್ರ ಮನೆಗೆ 200,000ಕ್ಕೆ. ನಾಚ್ಕಾಯ್ಕು ನಿನ್ ಜನ್ಮಕ್ಕೆ, ನಾಚ್ಕಾಯ್ಕಿ. ಈ ಉಗ್ದುಟ್ಟು ಹೋದ್ಲಲ್ಲ, ಸರಿ ಐತೆ ಈಗ? ಈಗ ಸರಿ ಐತೆ ಹೇಳಿ ನಿನಗೆ? ಮಾನ್ಗೆಟ್ ಬಾಯ್ ಮುನ್ನಾಕ ಮಾನಕ್ಕೆ ಬಟ್ಟೆ ಇಕ್ಕಿರೋದು ತಿಳ್ಕೊ.
ಓ, ನೀನು ಮಾತಾಡಿದ ಮಾತು ಸರಿ ಕತು. ಓಲೆಲೆ ಓಲೆ, ನೀನು ಬೇಡ ಯಾವಾಗ ಮಾತಾಡ್ದೆ ಕತೆ? ನೀನು ಮಾತಾಡಿದ್ರೆ, ನೀನು ಸರಿಯಾಗಿ ಮಾತಾಡಿದ್ರೆ ಅವಳೆ ಅವಳ ಕೈಯಾಗ ಬೈಸ್ಕೋಬೇಕಾಯ್ತು. ಹೇಳ್ಕಿರಿ ಅವಳ ಕೈಲಿ. ಅವಳೆ ಹಂಗೆ ಆಡ್ತೀನಿ ನೋಡಿ ನೀನು.
ಏ, ನೀನು ಯಾವ ಕಟ್ಕೊಂಡು ಆಗ ಬರ್ಬಾರ್ದೆ ಬತ್ತು ಬಂದು ತುಡಿಕತ್ ನನಗೆ. ಸರಿಯಾ? ಹೋಗಪ್ಪ ಹೋಗು, ಸಾಕು. ನೀನು ಮದುವೆ ಆಗಿ ಒಂದೊಂದು ಥರದಲ್ಲಿ ಅನ್ಭವಿಸ್ತಿಲ್ಲ ನಾನು. ಭಾಳ ಅನ್ಭವಿಸಿ ಸಾಕಾಗತ್ತೆ ನನಗೆ. ಹೋಗು ಹೋಗು ಸಾಕು. ಥೂ, ನಿಜಕ್ಕೂ ಈ ಥರವ ನಾನು ಕನ್ಸು ಮನ್ಸಲ್ಲಿ ಒಂದು ಕಡಿತಿಲ್ಲ ನಾನು ಇಂಥ ನಾಯಿಗಳ ಕೈಲೆಲ್ಲ ಮಾತು ಕೇಳ್ತೀನಿ ಅಂತ.
ಏನ್ ಲಂಗ್ ನಾಯಿ ಪಾಯಿ ಅಂದೇನು ನಿನ್ನ ತಂಗಿಗೆ?
ಹೋಗು, ಯಾಕೆ ಹೊಡೆದ್ರೆ ಹೊಡ್ದಂಗೆ ಹೇಳ್ಬಿಟ್ಟು ಹೋದ್ಲಲ್ಲ, ನನ್ನ ಮನೆ ಮಕ್ಳು ಬರಬೇಡ ಅಂತ. ಇನ್ನೇನಾಗಬೇಕು ನಿನಗೆ? ನಿಮ್ಮ ಜನ್ಮಗಳಿಗೆ ಅದೇನಾಗಿರೋದ ಕಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.